ಇವತ್ತಿನ ರೆಸಿಪಿ ಏನಂತ ನೀವೆಲ್ಲರೂ ಆಗಲೇ ತಮ್ನೇಲಲ್ಲಿ ನೋಡಿರ್ತೀರ, Akki halbai. ಹಾಗಿದ್ರೆ ಮಾಡೋದು ಹೇಗೆ ನೋಡೋಣ ಬನ್ನಿ. ಇಲ್ಲಿ ಒಂದು ಕಪ್ ಅಕ್ಕಿ ತಗೊಂಡು ಚೆನ್ನಾಗಿ ನೀರಲ್ಲಿ ತೊಳ್ಕೊಬೇಕು. ಸೊ ತೊಳೆದ್ಬಿಟ್ಟು ಇದನ್ನು ನಾಲ್ಕರಿಂದ ಐದು ಅವರ್ ನೆನೆಯೋಕ್ಕಿಡಬೇಕು. ನಾನು ಯೂಶ್ವಲಿ ಏನು ಮಾಡ್ತೀನಂದರೆ ರಾತ್ರಿನೇ ನೆನೆಸಿಟ್ಟು ಬೆಳಗ್ಗೆ ಮಾಡ್ತೀನಿ. ಸೊ ಇದು ನಾಲ್ಕರಿಂದ ಐದು ಅವರ್ ನೆನೆಲೇಬೇಕು, ಇಲ್ಲ ಟೇಸ್ಟ್ ಚೆನ್ನಾಗಿರಲ್ಲ. ನೋಡಿ ಇವಾಗ ಐದು ಅವರ್ ನೆಂದಿದೆ, ಈ ರೀತಿ ಕಾಣಿಸುತ್ತೆ. ಇದ್ರ ಜೊತೆ ನಮಗೆ ಇನ್ನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ಇಲ್ಲಿ ಮುಕ್ಕಾಲು ಕಪ್ ಕಾಯಿ ತುರಿ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಬೆಲ್ಲ ಅರ್ಧ ಕಪ್ಪು, ಎರಡು ಏಲಕ್ಕಿ ಮತ್ತು ನೆನೆಸಿಟ್ಕೊಂಡಿರೋ ಅಕ್ಕಿನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಇಲ್ಲಿ ನಾನು ಮುಕ್ಕಾಲು ಕಪ್ ಕಾಯಿ ತುರಿ ತೊಗೊಂಡಿದ್ದೀನಲ್ಲ, ಎರಡು ಮಿಕ್ಸ್ ತೊಗೊಂಡಿದ್ದೀನಿ, ಕಾಯಿ ತುರಿ ಮತ್ತು ಕೊಬ್ಬರಿ ತುರಿ. ನೀವು ಬೇಕಿದ್ರೆ ಕಾಯಿ ತುರಿನೇ ಸಪ್ರೇಟ್ ಫುಲ್ ಹಾಕೋಬೋದು, ಇಲ್ಲಾಂದರೆ ಕೊಬ್ಬರಿ ತುರಿನೇ ಯೂಸ್ ಮಾಡ್ಬೋದು. ಟೇಸ್ಟ್ ಹೆಂಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಸೊ ಕಾಯಿ ತುರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಓಕೆನಾ. ಸೊ ಇದಕ್ಕೆ ನಾನು ಬೆಲ್ಲ ಇಟ್ಕೊಂಡಿದ್ನಲ್ಲ, ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು. ಇದಕ್ಕಿನ್ನ ಒಂದು ಕಪ್ ನೀರು ಹಾಕೋಬೇಕು. ಸೊ ಇದರಲ್ಲೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳಿ. ಇಲ್ಲಿ ನೋಡಿ ಕ್ಯಾಪಿಗೆಲ್ಲ ಆಗಿತ್ತಲ್ವ, ಸೊ ಅದಕ್ಕೆ ನೀರು ಹಾಕ್ಕೊಂಡು ತೊಳ್ಕೊಂಡು ಒಳಗಡೆ ಇನ್ನೂ ಒಂದು ಕಪ್ ನೀರು ಹಾಕ್ಕೊಂಡೆ. ಸೊ ಇವಾಗ ಪ್ಯಾನ್ ಇಟ್ಕೊಂಡು ಅದಕ್ಕೆ ಮಿಕ್ಸಿ ಮಾಡಿರೋ ಮಿಶ್ರಣನ ಸುರ್ಕೋಬೇಕು. ಇಲ್ಲಿ ಟೋಟಲ್ ಮೂರು ಕಪ್ ನೀರು ಹಾಕಿದ್ದೀನಿ ಮಿಕ್ಸಿ ಮಾಡಿಕೊಂಡು, ಓಕೆ. ಸೊ ಇವಾಗ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಈ ರೀತಿ ಕೈ ಆಡಿಸ್ತಾನೆ ಇರಬೇಕು, ಕೈ ಬಿಡೋಕ್ಕೆ ಹೋಗಬೇಡಿ. ಲೋ ಫ್ಲೇಮ್ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನಿಮ್ಮ ಹತ್ರ ಟೈಮ್ ಜಾಸ್ತಿ ಇತ್ತು ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಡೋದ್ರಿಂದ ಸೀದೋಗೋ ಚಾನ್ಸಸ್ ಇರುತ್ತೆ, ಇಲ್ಲ ತಳ ಹಿಡಿದ್ಬಿಡುತ್ತೆ. ನೋಡಿ ಇದು ಗಟ್ಟಿ ಆಗ್ತಿದೆ. ಇದು ಅಕ್ಕಿ ಹಿಟ್ಟಾಗಿರೋದ್ರಿಂದ ಕಾರ್ನ್ಫ್ಲೋರ್ ಥರ ಕೆಲಸ ಮಾಡುತ್ತೆ. ಇವಾಗ ಸೂಪ್ಗೆಲ್ಲ ನಾವು ಕಾರ್ನ್ಫ್ಲೋರ್ ಹಾಕ್ತೀವಲ್ವ ಗಟ್ಟಿ ಬರಲಿ ಅಂತ, ಸೊ ಆ ರೀತಿ ಆಗ್ತಿದೆ ನೋಡಿ. ಇದು ಅಕ್ಕಿ ಹಾಕಿರೋದ್ರಿಂದ ಈ ರೀತಿ ಬೇಗನೆ ಆಗಿಬಿಡುತ್ತೆ. ಸೊ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸ್ತಾನೆ ಇರಬೇಕು. ಈ ಟೈಮಲ್ಲಿ ನೀವು ಗಂಟು ಕಟ್ಕೋತಿದೆ ಅಂತ ಏನು ಭಯ ಪಡೋದು ಬೇಡ. ಸೊ ಇದು ಈ ರೀತಿಯೇ ಕಾಣಿಸುತ್ತೆ, ಬಟ್ ನೀವು ತಿರುಗ್ತಾನೆ ಇರಿ. ಈ ಟೈಮಲ್ಲಿ ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಿರಬೇಕು. ತುಪ್ಪ ಬೇಕಿದ್ರೆ ಕಡಿಮೆನೇ ಹಾಕ್ಕೊಳ್ಳಿ, ತುಪ್ಪ ಬೇಡ ಅಂದರೆ ಎಣ್ಣೆನೂ ಯೂಸ್ ಮಾಡ್ಬೋದು. ಬಟ್ ತುಪ್ಪ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತಷ್ಟೆ, ಓಕೆನಾ. ಸೊ ನೋಡಿ ಇವಾಗ ಇದು ಪಾತ್ರೆಗೆ ಹಿಡ್ಕೋತಿಲ್ಲ, ಹಿಟ್ಟೆಲ್ಲ ಮೇಲೆ ಬರ್ತಿದೆ. ಸೊ ಅಂದರೆ ಇದು ಆಗಿದೆ ಅಂತ ಅರ್ಥ. ಇಲ್ಲಿ ಒಂದು ತಟ್ಟೆ ಇಟ್ಕೊಂಡು ಅದಕ್ಕೆ ತುಪ್ಪ ಸವರ್ಕೋಬೇಕು. ಈ ರೀತಿ ತುಪ್ಪ ಸವರ್ಕೊಂಡು ರೆಡಿ ಮಾಡ್ಕೊಂಡಿರೋ ಹಿಟ್ಟನ್ನು ಇದ್ರೊಳಗೆ ಹಾಕ್ಕೊಂಡು ತಟ್ಟಬೇಕು. ನೋಡಿ ಯಾವ ರೀತಿ ಮಾಡ್ತಿದ್ದೀನಂತ ನಾನು. ಬಿಸಿ ಇದ್ದಾಗಲೇ ಮಾಡಬೇಕು, ಹಾರೋದ್ಮೇಲೆ ಗಟ್ಟಿ ಆಗುತ್ತೆ. ಸೊ ಬಿಸಿ ಇದ್ದಾಗಲೇ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಈ ರೀತಿಯಾಗಿ ಮಾಡ್ಕೋಬೇಕು. ಒಂದು ಐದು ನಿಮಿಷ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಬಿಸಿಲೇ ಕಟ್ ಮಾಡೋದ್ರಿಂದ ಚಾಕುಗೆಲ್ಲ ಅಂಟದಂಗೆ ಆಗುತ್ತೆ. ಸೊ ಅದಕ್ಕೆ ಇದನ್ನು ನಾವು ಐದು ನಿಮಿಷ ಬಿಟ್ಟು ಕಟ್ ಮಾಡ್ಕೊಳ್ಳೋದ್ರಿಂದ ಸೊ ಈಸಿಯಾಗೆ ಕಟ್ಟಾಗುತ್ತದು, ಏನೋ ಅಂಟಲ್ಲ.
ಸೊ ನೋಡಿ, ಕಟ್ ಮಾಡಿಕೊಂಡು ಇದನ್ನು ಸರ್ವ್ ಮಾಡಿದ್ರೆ ಆಯಿತು. ಇದು ನಾನು ನಾಮದಲ್ಗೆ ರೆಸಿಪಿನೂ ಮಾಡಿದ್ದೆ, ನನ್ನ ಚಾನಲಲ್ಲಿದೆ, ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಎರಡು ಮಾಡಿರೋದು ಸೇಮ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡೆ, ಬಟ್ ಟೇಸ್ಟ್ ಮಾತ್ರ ಡಿಫ್ರೆಂಟಾಗಿರುತ್ತೆ. ನಾವು ಮಾಡೋ ಪ್ರಾಸೆಸ್ ಬೇರೆ ಎರಡ್ರದ್ದು, ಆದರೆ ಇಂಗ್ರೀಡಿಯೆಂಟ್ಸ್ ಮಾತ್ರ ಸೇಮ್ ಇದೆ, ಓಕೆನಾ? ಸೊ ಹಾಗಿದ್ರೆ ನೀವು ಹೋಗಿ ಚೆಕ್ ಮಾಡಿ, ಅದಿಷ್ಟ ಆಗುತ್ತಾ ಇದಿಷ್ಟ ಆಗುತ್ತಾ. ಇದಂತೂ ತುಂಬಾ ಸಾಫ್ಟಾಗಿರುತ್ತೆ. ಅತ್ತೆ ಮಾವ ಅಪ್ಪ ಅಮ್ಮ ಈ ಥರ ವಯಸ್ಸಾದವರು ಮತ್ತು ಮಕ್ಕಳು ಎಲ್ಲರೂ ಮನೇಲಿದ್ದಾಗ ಸಂಜೆ ಟೈಮು ಸ್ನ್ಯಾಕ್ಸ್ಗೆ ಏನಾದರೂ ಮಾಡಬೇಕಂತಿದ್ರೆ ಈ ರೀತಿ ಮಾಡಿಕೊಡಿ. ಹೊಸ ಹೊಸ ರೆಸಿಪಿ ಮಾಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ, ಹಾಗೆ ತುಂಬಾ ಟೇಸ್ಟಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗಿದ್ದರೆ ಇಷ್ಟ ಆದರೆ please like, share and subscribe to my channel. Keep supporting.